Jai Anjaneya. Welcome back to my Sanatana Dharma YouTube channel. ವೀಕ್ಷಕರೇ, ನಾವಿವತ್ತು ಎಲ್ಲಿ ಹೋಗ್ತಿದ್ದೀವಪ್ಪ ಅಂತಂದರೆ ಬಳ್ಳಾರಿ ಡಿಸ್ಟಿಕ್ ಕೂಡ್ಲಿಗಿ ತಾಲೂಕು ಕುಪ್ಪಿನಕೆರೆ ಅಂಥೇಳಿ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ನಮ್ಮ ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಂಜನೇಯಂಗೆ ಲಿಂಗಧಾರಣೆ ಆಗಿರುವಂತಹ ಏಕೈಕ ದೇವಸ್ಥಾನ. ನೀವು ನೋಡಿರ್ಬೋದು ತುಂಬ ಆಂಜನೇಯ ದೇವಸ್ಥಾನನ, ಬಟ್ ಲಿಂಗ ಹಾಕ್ಕೊಂಡಿರೋ ಆಂಜನೇಯ ನೀವೆಲ್ಲಿ ನೋಡಿರ್ಕಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಕುಪ್ಪಿನಕೆರೆಯಲ್ಲಿ ಲಿಂಗಧಾರಣೆ ಆಗಿರುವಂತಹ ಆಂಜನೇಯ. ಈ ಲಿಂಗಧಾರಣೆ ಆಗಿರೋ ಆಂಜನೇಯಗೆ ಯಾರು ಲಿಂಗಧಾರಣೆ ಮಾಡಿರೋದು ಅಂತ ನೀವು ಕೇಳೋದಾದರೆ, ಇದು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ. ಇಲ್ಲಿ ಉಳ್ಕೊಳ್ಳೋಕೆ ಅಂತ ಬಂದಾಗ ಆಂಜನೇಯನ ಅವರ ಕರ್ತವ್ಯಗಳನ್ನು ನೋಡಿ, ಅವರ ಸೇವೆಗಳನ್ನು, ಅವ್ರು ಮಾಡುವಂತಹ ಸೇವೆಗಳನ್ನು ಇಷ್ಟಪಟ್ಟು ಅವ್ರಿಗೇನಾದರೂ ಮಾಡಬೇಕಲ್ಲ ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡು ಲಿಂಗಧಾರಣೆಯನ್ನು ಆಂಜನೇಯಗೆ ಮಾಡಿರೋದು. ಅದು ಪ್ರತೀತಿ ಕೂಡ ಬಾಯಲ್ಲಿ, ಜನರ ಬಾಯಲ್ಲಿ ನೀವು ಕೇಳ್ಬೋದು. ಸೊ ಇದು ಚಿಕ್ಕ ದೇವಸ್ಥಾನ ಆಗಿದೆ, ಬಟ್ ಇಲ್ಲಿ ಪವಾಡ ತುಂಬ ನಡೆಯುತ್ತೆ. ಏನಪ್ಪ ಪವಾಡ ಅಂತಂದರೆ ಹೂ ಕೊಡುತ್ತಂತೆ ಆಂಜನೇಯ. ಅಂದರೆ ನಮ್ಮ ಬಲಭಾಗ ಅಥವಾ ಎಡಭಾಗ ನಾವು ಯಾವ ಥರ ಕೇಳ್ತೀವೋ ಆಗುತ್ತೆ ಅಥವಾ ಆಗಲ್ಲ ಅನ್ನೋದಕ್ಕೆ ಇಲ್ಲಿ ಕುಪ್ಪಿನಕೆರೆ ಆಂಜನೇಯ ಹೂ ಪ್ರಸಾದ ಮಾಡುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಇವಾಗ ನೋಡ್ತಿದ್ದೀರಲ್ಲ, ಲಿಂಗ ಕಾಣಿಸ್ತಿದೆ ಅಲ್ವಾ, ಇದೆ ಲಿಂಗಧಾರಣೆ ಆಗಿರುವಂತಹ ಏಕೈಕ ದೇವಸ್ಥಾನ ಅದು ನಮ್ಮ ಕುಪ್ಪಿನಕೆರೆ ಆಂಜನೇಯ ದೇವಸ್ಥಾನ. ಇವರೆಲ್ಲ ಬಜರಂಗ ದಳದವರು, ಇವರು ಕೂಡ ಬಜರಂಗಿಗೆ ಮಾಲೆ ಹಾಕಿರುವಂತಹವರು. ಸೊ ಅಲ್ಲಿ ಬಂದಿದ್ದರು, ಹಾಗಾಗಿ ಶೂಟ್ ಮಾಡಿರೋದು. ಸೊ ನೀವು ನೋಡೋ ನೋಡೋಣ ಬನ್ನಿ.
ಅಜ್ಜ ನಮಸ್ತೆ.
ನಮಸ್ತೆ.
ಆ, ಇಲ್ಲಿ ಲಿಂಗಧಾರಣೆಯ ಆಂಜನೇಯ ಅಂತ ಪ್ರತೀತಿ ಆಗಿದೆ.
ಹ್ಞೂ
ಲಿಂಗಧಾರಣೆ ಆಂಜನೇಯ ಪ್ರಪಂಚದಲ್ಲಿ ಇದೆ ಒಂದೇ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹೌದು ರೀ.
ಈಗ ಈತನ ಪವಾಡಗಳು ಏನು?
ಹ್ಞೂ
ಈತ ನೀವು ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ಕೊಂತ ಬಂದಿದ್ದೀರಿ?
ಇದು ಮುತ್ತಾತನಿಂದಲೇ ನಮಗೆ ಗೊತ್ತಿಲ್ಲ ಇದು.
ಹ್ಞೂ
ನಮ್ಮ ತಾತ ನಮ್ಮ ಅಪ್ಪರು ಎಲ್ಲರ ಕಾಲದಿಂದಲೇ ಇದು ನಡ್ಕೊಂಬಂದೈತ್ರಿ.
ಹ್ಞೂ
ಅವು ಏನೋ ಈಗ ಅಲ್ಲಿ ಕೊಟ್ರೇಶಿನೂ ಇವು ಅವೆಲ್ಲ ಫೋಟೋ ಹಾಕಿವಿ ನೋಡು. ಈತ ಆಂಜನೇಯ ಇದು ನಮ್ಮೂರ್ಲಿಂದ ಇವರು ಐದು ಮಂದಿ ಬಂದಾರೆ ಆಕಾಶದಿಂದ. ಮೊದಲು ಬಂದಿರೋದೇ ಇಲ್ಲಿಗೆ.
ಯಾರ್ಯಾರು ಬಂದಿದ್ದಾರೆ?
ನಾಲ್ಕನಿಟ್ಟಿ ತಿಪ್ಪೇಸ್ವಾಮಿ, ಕೋಲ್ ಸಾನ್ಸಯ್ಯ, ಮಧ್ಯಾಹ್ನೇಶ್ವರ, ಕೊಟ್ರೇಶ, ಗೋ ತುಲಾಳಿ ಗೋಣಿಬಸಪ್ಪ, ಇವ್ರು ಐದು ಜನ ಬಂದಾರೆ ಇಲ್ಲಿಗೆ. ಬಂದದ್ಕೆ ಆತ ರಂಗಪ್ಪ ಅಂತಂದು ದನ ಕಾಯ್ತಿದ್ದಂತೆ ಆತ ಶರಣರ. ಅವಾಗ ಆತನ ಕೇಳ್ಯಾರ ಇವರು, ಇವು ಐದು ಜನ ಬಂದು ಹೆಂಗೆ ನಿಮ್ದು ಇಲ್ಲಿ ಎಲ್ಲಿ ಐತಪ್ಪ ಉಳ್ಕನಕ್ಕೆ ಗುಡಿ ಅಂದಾಗ ಆತ ಕರ್ಕೊಂಬಂದು ನಮ್ಮ ಗುಡಿ ಊರಾಗಿರೋದು ಹಳ್ಳಿ ರೀ, ಇದ್ರಾಗ ಕು ಆಂಜನೇಯನ ಗುಡಿ ಅಂದ್ರೆ ನಮ್ಮದು ಸ್ಥಳ ಇರೋದು ಅಲ್ಲೇ ಅಂತಂದು ಅವಾಗ ಕರ್ಕೊಂಬಂದಾನೆ ಅವ್ರು ಐದು ಜನನ ಇಲ್ಲಿಗೆ. ಕರ್ಕೊಂಬಂದಾಗ ಇವರು ಐದು ಜನಕ್ಕೂ ಊಟ ಇಲ್ಲಿ ಅದರಲ್ಲ, ಈತ ಹೋಗಿ ಮಗಣಿಗೆ ಹೋಗಿ ಕಬ್ಬು ಬರ್ತಿ ಬೆಳಿತಾರೆ. ಮಗಣಿಗೆ ಹೋಗಿ ಕಬ್ಬು ಕಡ್ಕೊಂಬಂದು ಅವರಿಗೆ ಆಲ್ ಇಂಡಿಯನ್ ಅವ್ರಿಗೆ ಊಟಕ್ಕೆ.
ಹ್ಞೂ
ಅವಾಗ ಆತ ಅವ್ರು ಏನು ಮಾಡ್ಯಾರ, ನಮಗೆ ಆ ಊಟ ಕೊಟ್ಟನೈತ ಈತ ನಾವು ಏನಾದರೂ ಮಾಡಬೇಕು ಈ ಸ್ಥಳದಾಗ ಅಂತಂದು ಅವಾಗ ಇವ್ರಿಗೆ ಈತ ಐದು ಜನ ಕಲ್ತು ನಿಂಗದಣಿ ಮಾಡ್ಯಾರ.
ಐದು ಜನ ಲಿಂಗ ಲಿಂಗಧಾರಣೆ ಮಾಡಿರೋದು ಈಗ ಪಂಚಗಣಧೀಶರ ಸೇರಿಸಿ ಲಿಂಗಧಾರಣೆ ಮಾಡ್ಯಾರ ಅಂತ.
ಹ್ಞೂ, ಐದು ಐದು ಮಂದಿ ಲಿಂಗದಣಿ ಮಾಡ್ಯಾರ.
ಲಿಂಗಧಾರಣೆ ಮಾಡಕ್ಕೆ ಕಾರಣ ಏನು?
ಈ ಅಲ್ಲಿ ಇವತ್ತು ಬಂದು ಇಲ್ಲಿ ಉಳ್ಕೊಂಡಿದ್ದಳ್ರಿ, ಅವ್ರಿಗೆ ಊಟ ಹಾಕ್ಯಾನಲ್ಲ ಈತ. ಕಬ್ಬು ಕಡ್ಕೊಂಬಂದು ಹಾಲು ಹಿಂಡಿ ಊಟ ಹಾಕಿದ್ಕಾಗಿ ಈತ ಏನಾನ ಒಂದು ಮಾಡಬೇಕು ಒಂದು ಸ್ಥಳ ಪ ಸ್ಥಾಪನೆ ಅಂತಂದಾಗ ಅವ್ರು ನಿಂಗದಣಿ ಮಾಡ್ಯಾರ ಅವ್ರು ಐದು ಜನ.
ಇದು ಆಂಜನೇಯನ್ ಉದ್ಭವ ಮೂರ್ತಿನ ಇದಾಗಿರೋದು ಇದು.
ಉದ್ಭವ ಮೂರ್ತಿ ಅಂತಾರೆ, ನಮಗೆ ಗೊತ್ತಿಲ್ಲ, ನಮ್ಮ ಅಪ್ಪರಿಗೆ ಅವ್ರ ಯಜಮಾನ್ರಿಗೆ ಗೊತ್ತು ಉದ್ಭವ ಅಂತ. ಅಲ್ಲಿ ಮ್ಯಾಗ ಒಂದು ಕೆ ಬೆಳಿತಂದು ಒಂದು ಕೆಬ್ಬಣ ಚಲಕಿ ಬಡ್ದಾರ ಮೇಲೆ, ಇನ್ನೂ ಬೆಳೀತಿತ್ತಂತೆ ಅದು.
ಹ್ಞೂ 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 ಎಲ್ಲಿದೆ ಅದು?
ಅದು ಮರ್ಯಾಗೈತೆ ಪ್ರಭಾವಳಿ.
ಆಂಜನೇಯ ಹಿಂದ್ಗಡೆನೇ ಇದೆನಾ ಪ್ರಭಾವಳಿ?
ಹ್ಞೂ ಹ್ಞೂ ಅದು ಅಷ್ಟು ಮಾತ್ರ.
ಓಕೆ ಓಕೆ. ಪವಾಡ ಅಂದರೆ ಏನಿದೆ ಇಲ್ಲಿ?
ಇಲ್ಲಿ ಪವಾಡ ಅಂದ್ರೆ ಹೂ ಕೊಡ್ತಾನೆ ರೀ.
ಹ್ಞೂ
ನೀನು ಯಾವ ಕೆಲಸನಾಗಲಿ, ಬೋರ್ ಹಾಕ್ಸೋದಾಗಲಿ, ಮಕ್ಳಾಗೋದಕ್ಕಾಗಲಿ, ಪ್ರತಿಯೊಂದು ನೀನು ಕೆಲ್ಸಕ್ಕೆ ಹೋಗೋದಾಗಲಿ, ಅದು ಕೊಟ್ಟನಂದ್ರೆ ಐದು ಕ್ಲಾಸ್ ಹುಸಿ ಆಗೋದಿಲ್ಲ. ಆಗ್ಲಿಲ್ಲದ್ರೆ ಈ ಕಡೆಗೆ ಹೇಳ್ತಾನೆ ಎಡಗಡೆಗೆ, ಕೊಟ್ಟನಂದ್ರೆ ಬಲಗಡೆಗೆ ನೀನು ಗ್ಯಾರಂಟಿ ಕೆಲಸ ಯಾವುದು.
ಹ್ಞೂ ಯಾವುದೇ ಆಗಿದ್ರು ಕೂಡ ಬಲಗಡೆಯಿಂದ ಹೂವನ್ನು ನೀಡಿದರೆ ಒಳ್ಳೇದಾಗುತ್ತೆ ಅಂತ ಪ್ರತೀತಿ ಇದೆ.
ಹ್ಞೂ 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 ಯಾ ಬರ್ತಿ ನೀರು ಬಿದ್ದವ್ರಿ, ಕೆಲ್ಸಗಳು ಏ ಬೇಕಾದ್ದಾಗೈತೆ ರೀ.
ಏನೇನೆಲ್ಲ ಆಗಿದೆ ಅಜ್ಜ ಇಲ್ಲೆಲ್ಲ? ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೆಲಸ ಸಮ
ಹ್ಞೂ ಆರೋಗ್ಯ ಅಂತಂದ್ರೆ ಆಸ್ಪತ್ರೆಗೆ ಹೋದ್ರೆ ಇಲ್ಲಿ ಎಡಗಡೆ ಕೊಟ್ಟನಂದ್ರೆ ಈಗ ಇನ್ನೊಂದು ಸ್ವಲ್ಪ ದಿವಸ ಆಯ್ತಾನೆ ಎದ್ದು ಕುಂತ್ಕೊಂತಾನೆ ರೀ.
ಇಲ್ಲಿ ಎಡಗಡೆಗೆ ಕೊಟ್ಟರೆ,
ಇಲ್ಲಿ ಎಡಗಡೆಗೆ ಇಲ್ಲಿ ನಮ್ದು ಐದು ಕ್ಲಾಸ್ ಆರಾಮಾಗಿಬಿಡ್ತಾನೆ.
ಹಾಂ, ಎಡಗಡೆಗೆ ಹೂ ಕೊಟ್ಟರೆ ಎಂತಾನು ಸಾಯೋ ವ್ಯಕ್ತಿ ಕೂಡ ಬದುಕಿ ಉಳಿದ ಸನ್ನಿವೇಶಗಳು ಗೊತ್ತಿದಾವೆ, ಆಲ್ರೆಡಿ ನಿಜ ರೂಪದ ಆಗಿದಾವು.
ಹ್ಞೂ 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 ಆಗಿದಾವೆ, ಬರ್ತಿ ಆಗಿದಾವೆ ಅವು ಮಾತ್ರ ಖುಷಿ ಇಲ್ಲ.
ಹಾಂ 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 ಹ್ಞೂ ಯಾವಾಗ ಯಾವಾಗ ಹೂ ಕೊಡುತ್ತೆ?
ಹ್ಞೂ ಬೆಳಿಗ್ಗೆ ಏಳುವರೆಲಿಂದ ಒಂಬತ್ತು ಗಂಟೆ ಒಳಗೆ, ಒಂಬತ್ತು ಗಂಟೆ ಮ್ಯಾಲಿಲ್ಲ ಈಗೆಲ್ಲ.
ಹ್ಞೂ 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 ಮತ್ತೆ
ಹ್ಞೂ ಮತ್ತೆ ಇಲ್ಲ ರೀ, ಮತ್ತೆ ತಿರುಗಿ ನೆಕ್ಸ್ಟ್ ಬೆಳಿಗ್ಗೆ.
ಶನಿವಾರ ದಿವಸ ಏನು ವಿಶೇಷ ಪೂಜೆ
ಈ ಶನಿವಾರ ದಿನ ಕುಂಕುಮ ಪೂಜೆ, ನೀನು ಯಾವ ಪೂಜೆನ ಕೇಳಿರ್ತಾವೆ ಹೇಳ್ತೀನಿ ಭಕ್ತ ಭಕ್ತರು.
ಭಕ್ತರು ಮಾಡಿಸ್ದಂಗೆ. ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಈಗ ಸೇವೆನ?
ನಾವು ಈಗೊಂದು ನಮಗೆ ತಿಳುವಳಿಕೆ ಬಂದಾಳಿದ್ದ ಮಾಡ್ತೀನಿ, ಈಗಲೇ ಒಂದು ಮೂವತ್ತು ವರ್ಷಲಿದ್ದ ಅದೈತಿ.
ಮೂವತ್ತು ವರ್ಷದಿಂದ. ಈಗ ಈ ಅಜ್ಜನ ಪವಾಡಗಳು ಭಾಳ ಕಡೆಯಿಂದ ಕೇಳಕ್ಕೆ ಬರ್ತಾ ಇದ್ದೀರಿ ನೀವು.
ಹ್ಞೂ ಹ್ಞೂ
ಈಗ ಕೊಟ್ರೇಶ್ವರನ ಬಾ ಗಣಧೀಶ್ವರ ಅಂತ ಪಂಚಗಣಧೀಶ್ವರ ಲಿಂಗಧಾರಣೆ ಮಾಡಿದಾರ.
ಹ್ಞೂ ಹ್ಞೂ
ಅದಕ್ಕೆ ಇನ್ನೇನು ಹೆಚ್ಚಿನ ಮಾಹಿತಿಗೆ ಅಜ್ಜನ ಪವಾಡಗಳು ಏನೇನಿದಾವೆ ಇನ್ನ ಅಂತ?
ಏ ಅದಾವ್ರಿ, ಅವರು ಬೇಕಾದಂಥ ಕೆಲಸ ಮಾ ಅವ್ರು ಕೇಳಿರ್ತಾರೆ, ಭಕ್ತರು ಬಂದು ಅವ್ರಿಗೆಲ್ಲ ನೆಡ್ಸ್ಕೊಡ್ತಾನೆ. ಹ್ಞೂ ಹ್ಞೂ ಇಷ್ಟೇ ರೀ, ಈಗ ಇಷ್ಟೇ ರೀ ಆಗ್ತೈತಿ.
ಇಲ್ಲಿ ಇದಿಷ್ಟೇನ ಗುಡಿ ಇಂಪ್ರೂವ್ಮೆಂಟ್ ಮಾಡಿರೋದು ಇವಾಗ? ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಈಗ. ಇಲ್ಲಿ ಏನಾರ ಏನಾರ ಮತ್ತೇನಾರ ಇದೆನಾ ಏನಾರ ನೋಡೋದು?
ಇಲ್ಲ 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 ಇಲ್ಲ, ಇಷ್ಟೇ ರೀ.
ಇದು ಏನಜ್ಜ ಇದು ಕೋಲು?
ಇದು ಗ ಉಡಕ್ಕಿ ಸಾಮಾನು ಕಟ್ತೀವಿ ತೇರಿನಾಗ.
ಹಾಂ.
ಐದು ದಿನ ಇರ್ತೈತಿ ಇದು.
ಹಾಂ.
ಅದಕ್ಕಾಗಿನೇ ಯಾರು ಮುಟ್ಟಬಾರ್ದು ಅಂತಂದು ಅದು ಸೀತಮ್ಮನ ತಾಳಿ ಕಟ್ಟಿರ್ತೀವಿ ಅವತ್ತು. ಅದು ರಾಮ ಲಕ್ಷ್ಮಣ ಸೀತಮ್ಮಂದ ತಾಳಿ ಕಟ್ಟಿ ಉಡಕ್ಕಿ ಸಾಮಾನು ಆಯಮ್ಮಂದು ಇಲ್ಲಿ ಕಟ್ತೀವಿ ಐದು ದಿನ, ಯಾರು ಮುಟ್ಟಬಾರ್ದು ಅಂತಂದು.
ಹ್ಞೂ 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 ಅಂದರೆ ರಾಮ ಸೀತೆದು ತಾಳಿ ಕಟ್ಟಿದಾಗ ಇಲ್ಲಿ ಉಡಕ್ಕಿ ಹಾಕಿ ಉಡಕ್ಕಿ ಕಟ್ಟಿರ್ತೀರಿ, ಇಲ್ಲಿ ಯಾರು ಮುಟ್ಟಬಾರ್ದು ಅಂತ ನೀವು.
ಅದಕ್ಕೆ ಹ್ಞೂ ಹ್ಞೂ ಉಡಕ್ಕಿ ಕಟ್ಟಿರ್ತೀವಿ ರೀ. ಹ್ಞೂ, ಅದಕ್ಕಾಗಿ ಇದಕ್ಕೆ ಆ ಗುಡ್ಡ ಕಟ್ತೀವಿ ರೀ. ಐದು ದಿನ ಇರ್ತೈತೆ ಅದು.
ಹ್ಞೂ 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 ಹ್ಞೂ
ಹ್ಞೂ, ಅದಕ್ಕಾಗಿ ಅಷ್ಟು ಯಾರು ಹುಡುಗರು ಪುಡಿ ಹೋಗಿ ಮುಟ್ಟಿ ಬಿಡ್ತಾವೆ, ಅದಕ್ಕಾಗಿನೇ ಇದನ್ನ ಮಾಡಿರೋದು.
ಹ್ಞೂ ಹ್ಞೂ ಇದು ಏನು ಹಂಗೆ ಕಟ್ಟಿರಿ ಏನು ನಿಮಗೆ?
ಹ್ಞೂ, ಆ ಯಮ್ಮಂದು ಗುಡಿ ಈತನ ಗುಡಿ ತುಂಬೋದಿನ ಅವಾಗ ದಾಸಪ್ಪ ಪೂಜಾರಪ್ಪ ನೂರ ಒಂದು ಸುತ್ತು ಅದನ್ನ ತಗೊಂಡು ಸುತ್ತೋದ್ಮೇಲೆ ಆಂಜನೇಯನು ಒಳಕ್ಕೆ ದೇವ್ರ ಗುಡಿ ತುಂಬೋದು.
ಹ್ಞೂ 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 ಅದೊಂದು ಪ್ರತೀತಿ ಇದೆ ಇದೆ ಇಲ್ಲಿ.
ಹ್ಞೂ ಹ್ಞೂ ಅದೊಂದು ಪದ್ಧತಿ ಐತಿ ರೀ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ ಸರ್.
ನೀವು ಎಷ್ಟು ವರ್ಷದಿಂದ ಮಾಲೆ ಹಾಕ್ತಿದ್ದೀರಾ ಆಂಜನೇಯ ಮಾಲೆನ?
ಸುಮಾರು ನಾವು
ಆಮೇಲೆ ನಿಮಗೆ ಅನಿಸಿರೋ ಪವಾಡಗಳು ಆದರೆ ಏನು? ನಿಮ್ಗೆ ಆ ನಡೆದ್ರ ನಡೆದ್ರಕ್ಕಂತ ಒಂದು ಸ್ವಲ್ಪ ಏನಾರ ಒಳ್ಳೇದಾಗಿದೆ ಒಳ್ಳೇದಾಗಿದೆಯಾ? ಆಮೇಲೆ ಏನಾರ ನೀವು ಅನ್ಕೊಂಡಿದ್ದೆಲ್ಲ ಆಗಿ ನಿರ್ಧಾರ ಆಗಿದೆನಾ? ಆ ಥ ಆ ಥರ ವಿಚಾರ ಇದೆ.
ಆಗಿದೆ ಸ್ವಾಮಿ. ನಾವು ಹಾಕೋದು ಮಾಲೆ ಹಾಕಿದ್ದು ಸುಮಾರು ಈಗ ಎರಡು ವರ್ಷ ಹಾಕಿದ್ವಿ. ಅಲ್ಲಿ ಗುಡಿ ಇದ್ದಿದ್ದು ಪುರಾತನ ಕಾಲದಿಂದನೂ ಇತ್ತು. ಬಟ್ ಈಗ ಬಿದ್ದಿರೋದು ಈಗ ನಮಗೆ ಕಣ್ಣಿಗೆ ಕಂಡಿರೋದು ಎರಡು ಸಾವಿರದ ಹತ್ತೊಂಬತ್ತರಿಂದ. ಅಲ್ಲಿ ಇಂಪ್ರೂವ್ ಮಾಡ್ಬೇಕಂತೇಳಿ ನಾವು ಮಾಲೆ ಧರಿಸಿದ್ದೀವಿ. ಈಗ ಸುಮಾರು ನಾವು ಪವಾಡಗಳು ನಡೀತಿದೆ, ಮುಳುಗದ್ದೆ ನಡೀತಾ ಇದೆ. ಈಗ ಏಳನೇ ತಾರೀಕು ಮುಳುಗದ್ದೆ ಇದೆ, ನಾಳೆ ಶನಿವಾರ.
ಇನ್ನು ನಾಳೆ ಇದೆ ಸ್ವಾಮಿ.
ಮಕ್ಕಳಿದ್ದವರಿಗೆ ಬಂದು ಮಕ್ಳಿಗಾಗಿ ಕೇಳ್ಕೊಂಡು ಹೋಗ್ತಾರೆ. ವರ್ಷಕ್ಕೆ ವರ್ಷ ತುಂಬಿದೊಳಗೆ ಕೊಡ್ತೀವಿ ಅಂತ ಹರಕೆ ಕಟ್ಕೊಂಡು ಹೋಗ್ತಾರೆ. ಈ ಪ್ರತಿ ಮತ್ತೆ ಬರೋ ವರ್ಷದಲ್ಲಿ ಮತ್ತೆ ಅದು ನೆರವೇರುತ್ತೆ.
ಅಲ್ಲ, ನಿಮಗೇನು ಎಷ್ಟು ವರ್ಷದ ಅನುಭವ ಇದು ಆಂಜನೇಯನ ಮಾಲೆ ಹಾಕಿರೋದು?
ಅಂದರೆ ಇದರಲ್ಲಿ ಕೆಲವರು ಕೆಲವರು ಏನಂದರೆ ಈ ವರ್ಷನೂ ಹಾಕಿದವರು ಇದ್ದಾರೆ, ಕೆಲವರು ಎರಡು ವರ್ಷ ಮೂರು ವರ್ಷದಿಂದನೂ ಹಾಕಿದವರು ಇರೋದು.
ನಮ್ದು ದಿನ ಈಗ ಎರಡು ವರ್ಷ, ಇನ್ನೂ ಹೊಸಬ್ರು ಇದ್ದಾರೆ. ಎರಡು ವರ್ಷ ಮೂರು ವರ್ಷದಿಂದನೂ ಹಾಕಿದ್ದಾರೆ.
ಅಲ್ಲ, ಏನಂತ ನಿಮಗೆ ಒಂಥರ ಈಗ ಅನಿಸ್ತದಲ್ಲ, ಒಳ್ಳೇದಾಗಿದೆನಾ?
ಅಂದರೆ
ತುಂಬ
ನೀವು
ಸರ್,
ಒಳ್ಳೇದಾಗಿದೆ ಸರ್.
ಅನ್ಕೊಂಡಿದ್ದೆಲ್ಲ ಆಗಿದೆನಾ?
ನಮ್ಗೆ ಅನ್ಕೊಂಡಿದ್ದೆಲ್ಲ ಆಗಿದೆ.
ಸ ಹಾಂ ಹಾಂ
ಹಾಗಾಗಿನೇ ಇದೆ ಪ್ರತಿ ವರ್ಷನೂ ಹಾಕ್ಬೇಕಂತ ನಮ್ಮ ಜಾಸ್ತಿ ಮಟ್ಟಕ್ಕೆ ಹೋಗಿ ಬೆಳೆಸ್ಬೇಕಂತ
ಮಾಡ್ಬೇಕಂತ ಇನ್ನು ಜಾಸ್ತಿ ಮಟ್ಟಕ್ಕೆ ಬೆಳೆಸ್ಬೇಕಂತ ಅನ್ಕೊಂಡಿದ್ದೀರಾ?
ಇನ್ನೂ ಜಾಸ್ತಿ ಆಗ್ಬೇಕು.
ಬೆಳೆಸ್ಬೇಕಂತೇಳಿ ನಮ್ಗೆ ಆಸೆ ಇದೆ.
ಬೆಳೆಸ್ಬೇಕಂತ.
ಹಂಗೆ
ಅಂದರೆ ಅಲ್ಲಿ ನಮ್ಮ ಗುರುಗಳಾಗಲಿ, ಗುರುಸ್ವಾಮಿಗಳಾಗಲಿ, ನಮ್ಮ
ಅದೇ ಅದೇ ಸ್ವಾಮಿ. ಹ್ಞೂ
ನಮ್ಮ ಗುರುಸ್ವಾಮಿ ಅಂತ
ಗುರುಗಳಾಗಲಿ,
ಇದಕ್ಕೆಲ್ಲ ಮುಖ್ಯವಾಗಿ ಕಾರಣ ನಮ್ಮ ಗುರುಗಳು,
ಮಾರುತಿ ಸ್ವಾಮಿ ಅಂತ ಮೇನ್ ಗುರು ಅವ್ರು, ಮೇನ್
ಹ್ಞೂ ಹ್ಞೂ
ನಮ್ಮ ಮಾರುತಿ ಸ್ವಾಮಿ ಅಂತಿದ್ದಾರೆ, ಅವರೇ ನಮ್ಮ
ಮಾರುತಿ ಸ್ವಾಮಿ ಅವ್ರ ಗುರುಗಳು ನಮಗೆ.
ಹ್ಞೂ
ನಾವೆಲ್ಲ ಅವ್ರ ಶಿಷ್ಯಂದ್ರು.
ಆ ಗುರು ನಮ್ಮ ಗುರುನ ಮತ್ತು ಆ ಮಠನ ಬೆಳೆಸ್ಬೇಕಂತೇಳಿ ನಾವು
ಬೆಳೆಸ್ಬೇಕಂತೇಳಿ ನಾವು
ನಾವು ಈ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಂತ ನಮ್ಮ ಆಸೆ,
ಸುತ್ತಮುತ್ತ ಇರೋ ಹಳ್ಳಿಯವರೆಲ್ಲ ಸೇರಿಬಿಟ್ಟು ಆ ಮಠನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಇದು ಮಾಡ್ತಾಯಿದ್ದೀವಿ.
ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕೆಂಬುದು ನಮ್ಮ ಆಸೆ ಅದು.
ಇನ್ನೂ ಒಂದು ರೇಂಜಿಗೆ ಹೋಗ್ಬೇಕಂತೇಳಿ.
ಇಲ್ಲಿಗ ಈ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನ, ಕುಪ್ಪಿನಕೆರೆ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀರಾ, ಇದ್ರ ಪ್ರತೀತಿ ಏನಾರು ಅಂತ ನಿಮಗೆ ಸ್ವಲ್ಪ ತಿಳಿದಾ?
ಹೌದು.
ಏನಾರ ಗೊತ್ತಿದೆನಾ?
ಇದು
ಇಲ್ಲಿ ಸಾಕಷ್ಟು ಕಾರ್ತಿಕ ಆಗುತ್ತೆ, ಜಾತ್ರೆ ಆಗುತ್ತೆ. ಇಲ್ಲಿ ಸಾಕಷ್ಟು ಜನ ಭಕ್ತರು ಬರ್ತಾರೆ, ಎಲ್ಲೋ ದೂರದಿಂದನೂ ಭಕ್ತರು ಬರ್ತಾರೆ. ಅಂದರೆ ಈ ದೇವಸ್ಥಾನ ಫೇಮಸ್ ಆಗಿದೆ, ಚೆನ್ನಾಗಿದೆ.
ಅಲ್ಲ, ಯಾವ್ದಕ್ಕೆ ಯಾವ್ದಕ್ಕೆ ಪ್ರತೀತಿ ಇದೆ, ಆದರೆ ಯಾವ್ದಕ್ಕೆ ಪ್ರತೀತಿ ಆಗಿದೆ ಅಂತ ಗೊತ್ತಾ ನಿಮಗೆ?
ಇಲ್ಲಿ ಇಲ್ಲಿ ಒಳ್ಳೆ ಕೆಲಸ, ಇಲ್ಲಿ ಒಳ್ಳೊಳ್ಳೆ ಪವಾಡ ನಡೆಯುತ್ತೆ ಸರ್.
ಹಾಂ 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 ಇಲ್ಲಿ ಏಕೈಕ ಆಂಜನೇಯಿಗೆ ಲಿಂಗಧಾರಣೆ ಆಗಿರೋದು ನಿಮಗೆ ಗೊತ್ತಾ?
ಇದೊಂದೇ ಮತ್ತೆ ಎಲ್ಲಿ ಆಗಿಲ್ಲ.
ಇದು ಒಂದೇ ನಮ್ಮ ನಾನು ಕೇಳದ ಮಟ್ಟಿಗೆ ಪ್ರಪಂಚದಲ್ಲಿ ಇದು ಈ ಲಿ- ಈ ಆಂಜನೇಯಗೆ ಲಿಂಗಧಾರಣೆ ಆಗಿದೆ.
ಇದು ಒಂದೇ ಆಗಿರೋದು ಲಿಂಗಾಧರಣೆ ಅಂದ್ರೆ ಇದು ಒಂದೇ ಆಗಿರೋದು. ಇದು ಬಿಟ್ಟು ಎಲ್ಲಿ ಆಗಿಲ್ಲ ಮತ್ತೆ. ಆಗಿದೆ, ಇದು ಒಂದೇ ಆಗಿರೋದು, ಮತ್ತೆ ಎಲ್ಲಿ ಆಗಿಲ್ಲ.
ನೀವೆಲ್ಲರೂ ಕೇಳ್ಪಟ್ಟಿರಾ? ಈ ಆಂಜನೇಯ ಲಿಂಗಧಾರಣೆ ಬಿಟ್ಟರೆ ಯಾವ ಆಂಜನೇಯಗೂ ಲಿಂಗಧಾರಣೆ ಇಲ್ಲ.
ಇಲ್ಲ, ಆಗಿಲ್ಲ.
ಇದು ಒಂದು ಪ್ರತೀತಿ ಇದೆ.
ಹಾ, ಇದೆ ಇದೆ.
ಆಮೇಲೆ ಇಲ್ಲಿ ಹೂವು ಪವಾಡ ಆಗಿರೋದೊಂದು, ಲಿಂಗಧಾರಣೆ ಆಗಿರೋದೇ ಒಂದು ವಿಶೇಷ.
ಹೂವು ಈಗ. ಹೌದು.
ನಮ್ಮೆಲ್ಲ ನಾವು ಲಿಂಗಾಯತರಾಗಿರ್ಬೋದು, ಮತ್ತು ಲಿಂಗಧಾರಣೆ ಇದು ಒಂದು ವಿಶೇಷ.
ಹಾಂ.
ಅದಕ್ಕೆ ಲಿಂಗಧಾರಣೆ ಆಗಿರೋದು ಒಂದು ಆಂಜನೇಯ ದೇವಸ್ಥಾನ. ಕುಪ್ಪಿನಕೆರೆ ಆಂಜನೇಯ ಅಂದ್ರೆ ಲಿಂಗಧಾರಣೆ ಆಂಜನೇಯ ಅಂತ ಕರೀತಾರೆ ಅಂತ ಕೇಳ್ಪಟ್ಟಿದ್ವಿ
ಇಲ್ಲಿ ಮೇನು ಸರ್, ಮೇನು ಹೂವಿನ ಪವಾಡ ಜಾಸ್ತಿ ಇದೆ ಇಲ್ಲಿ.
ಇಲ್ಲಿ.
ಇಲ್ಲಿ ಮಾತ್ರ ತ- ಕೇಳಿದ ತಕ್ಷಣನೇ ಕೊಟ್ಬಿಡೋದು ಜಾಸ್ತಿ ಇಲ್ಲಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇಲ್ಲಿ ಹೂವಿನ ಪವಾಡ ಜಾಸ್ತಿ ಅಂತ ಹೇಳಿ.
ನಮಸ್ಕಾರ ಸ್ವಾಮಿ. ಒಂದ್ಸಲ ನೀವು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.